ನಮಸ್ಕಾರ ಜ್ಯೋತಿಷ ಅಭಿಮಾನಿಗಳೇ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ಈ ದಿನ ಕಲಿಯುಗದ ಅಂತ್ಯದಲ್ಲಿ ಜಗತ್ತಿನಲ್ಲಿ ದುಷ್ಟರನ್ನು ಸಂಹಾರ ಮಾಡಲು ಬರುವ ಕಲ್ಕಿ ದೇವರ ವಾಹನ ಹಾಗೂ ಸಮುದ್ರ ಮಂಥನದಲ್ಲಿ ದೊರೆತ ಅಪರೂಪದ ವಸ್ತುಗಳಲ್ಲಿ ಬರುವ ಹಾಗೂ ದೇವೇಂದ್ರನ ವಾಹನವಾದ ಉಚ್ಚೈಶ್ರವ ಸಂತತಿಯ ಅಶ್ವ ಅಂದರೆ ಕುದುರೆಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಕುದುರೆ ಕಾಲಿನ ಗೊರಸು ಅಂದರೆ ಲಾಳದ ಮಹತ್ವ ಮತ್ತು ಅದರ ಉಪಯೋಗ ಮತ್ತು ಹಲವು ಸಮಸ್ಯೆಗಳ ನಿವಾರಣೆಗೆ ಇದನ್ನು ಹೇಗೆ ಉಪಯೋಗಿಸಬೇಕು, ಯಾವ ವಾರ ಉಪಯೋಗಿಸಬೇಕು, ಯಾವ ಸಮಯದಲ್ಲಿ ಇದನ್ನು ಮುಖ್ಯ ದ್ವಾರಕ್ಕೆ ಬಡಿಯಬೇಕು ಎಂಬುದನ್ನು ಹಾಗೂ ಇದನ್ನು ಹೇಗೆ ಶುದ್ಧೀಕರಿಸಬೇಕು ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಕಾಲವು ಸರ್ವತ್ರ ಎಲ್ಲ ಜೀವಿಗೂ ಅನ್ವಯವಾಗುವುದು. ಅದರಂತೆ ಕಲಿಯುಗದಲ್ಲಿ ಕಲ್ಕಿ ದೇವರ ವಾಹನವಾದ ಕುದುರೆಯ ಲಾಳವು ಅದರಲ್ಲೂ ಹೆಣ್ಣು ಮಕ್ಕಳು ಆದ ತಾಯಿ, ಹೆಂಡತಿ, ಸಹೋದರಿಗೆ ಇದು ಶುಭವನ್ನು ಉಂಟು ಮಾಡುವುದು ಹಾಗೂ ದುಷ್ಟಶಕ್ತಿಯಿಂದ ಆ ಮನೆಗೆ, ಆ ವ್ಯಕ್ತಿಗೆ ರಕ್ಷಣೆಯನ್ನು ನೀಡುವುದು. ಕುದುರೆಯ ಪಾದದ ಚಲನೆಯು ಸುಲಭವಾಗಿ ಸಾಗಲು ಕಬ್ಬಿಣದಿಂದ ಮಾಡಿದ ಉದ್ದನೆ ಸರಳಿನ ಎರಡು ತುದಿಯನ್ನು ಅರ್ಧ ಚಂದ್ರಾಕೃತಿಯಲ್ಲಿ ಅಂದರೆ ಯು ಆಕೃತಿಯಲ್ಲಿ ಬಾಗಿಸಿ ಹೊಂದಿಸಿ ಬಳೆಯಾಕಾರಕ್ಕೆ ಮಾಡಿರುವ ಬಳೆಯನ್ನು ಬಳೆ ಅಥವಾ ಲಾಳ ಅಥವಾ ಹಲ್ಲೆ ಎಂದು ಕರೆಯುವುದು. ಇದು ಅತ್ಯಂತ ರಕ್ಷಣೆಯನ್ನು ಮನೆಗೆ ನೀಡುವುದು. ಇಲ್ಲಿ ಬಿಳಿ ಮತ್ತು ಕಪ್ಪು ಕುದುರೆಯ ಲಾಳಕ್ಕೆ ಹೆಚ್ಚಿನ ಒತ್ತು ನೀಡಲಾಗಿದೆ. ಇದರಲ್ಲಿ ಹಲವಾರು ಸಮಸ್ಯೆಗೆ ಪರಿಹಾರವನ್ನು ಹೇಳಲಾಗಿದೆ. ಅದನ್ನು ವಾರದ ರೀತಿ ಈ ಕೆಳಗೆ ಹೇಳಲಾಗಿದೆ. ಆರೋಗ್ಯ, ಐಶ್ವರ್ಯ, ಸರ್ಕಾರಿ ಉದ್ಯೋಗ, ಅಧಿಕಾರಕ್ಕೆ ಬಿಳಿ ಕುದುರೆಯ ಬಲಗಾಲಿನ ಲಾಳವನ್ನು ಭಾನುವಾರ ಮುಂಜಾನೆ ಇಲ್ಲವೇ ಅಭಿಜಿನ್ ಲಗ್ನ ಅಂದರೆ ಮಟಮಟ ಮಧ್ಯಾಹ್ನ ಸೂರ್ಯ ನೆತ್ತಿಗೆ ಬರುವ ಸಮಯದಲ್ಲಿ ಮನೆಯ ಮುಖ್ಯ ದ್ವಾರಕ್ಕೆ ಯು ಆಕೃತಿಯಲ್ಲಿ ಒಡೆಯುವುದು. ಇದಕ್ಕೂ ಮುಂಚೆ ಆ ಲಾಳವನ್ನು ಶುದ್ಧೀಕರಿಸಬೇಕು. ಅದನ್ನು ಹೇಗೆ ಎಂಬುದನ್ನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸಲಾಗಿದೆ. ಸೋಮವಾರ ಮುಂಜಾನೆ ಅಥವಾ ಗೋಧೂಳಿ ಲಗ್ನ ಅಂದರೆ ಸೂರ್ಯಾಸ್ತವಾಗುವ ಸಮಯ ಮುಂಚೆ ಸಾಯಂಕಾಲ ಬಿಳಿ ಕುದುರೆಯ ಬಲ ಕಾಲಿನ ಲಾಳವನ್ನು ಮನೆಯ ಮುಖ್ಯದ್ವಾರಕ್ಕೆ ಬಡಿದರೆ ಆಯಸ್ಸು ಹೆಚ್ಚುವುದು, ಮನೆಯಲ್ಲಿ ಹೆಂಗಸರಿಗೆ ಶುಭವಾಗುವುದು, ಯಾವುದೇ ಅನಾರೋಗ್ಯ ಇದ್ದರೂ ನಿವಾರಣೆಯಾಗುವುದು ಹಾಗೂ ಶಾಂತಿ ನೆಮ್ಮದಿ ನೆಲೆಸುವುದು. ಬುಧವಾರ ಕಪ್ಪು ಕುದುರೆಯ ಎಡಕಾಲಿನ ಲಾಳವನ್ನು ಮುಂಜಾನೆ ಅಥವಾ ಸಾಯಂಕಾಲ ಮುಖ್ಯದ್ವಾರಕ್ಕೆ ಬಡಿಯುವುದರಿಂದ ಹಾಗೂ ವ್ಯಾಪಾರ ಮಳಿಗೆ, ಹೋಟೆಲ್, ವಾಣಿಜ್ಯ ಮಳಿಗೆಯ ಮುಂದೆ ಹಾಕುವುದರಿಂದ ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗಿ ಯಶಸ್ಸು ಸಿಗುವುದು.
ಗುರುವಾರ ಬಿಳಿ ಕುದುರೆಯ ಬಲಗಾಲಿನ ಲಾಳವನ್ನು ಮನೆಯ ಮುಖ್ಯದ್ವಾರಕ್ಕೆ ಮುಂಜಾನೆ ಬಡಿಯುವುದರಿಂದ sarpadosa, kalasarpadosha, ವಿವಾಹಕ್ಕೆ ಇರುವ ಅಡೆತಡೆ, gurubala ಇಲ್ಲದವರಿಗೆ gurubala, ಸಾಡೆಸಾತಿ, ಕಂಟಕ, ಅಷ್ಟಮ ಶನಿ ಕಾಟವು ತಕ್ಕ ಮಟ್ಟಿಗೆ ನಿವಾರಣೆಯಾಗುವುದು. ಮನೆಯಲ್ಲಿನ ಅಡೆತಡೆಗಳು ಕೂಡ ನಿವಾರಣೆಯಾಗುವುದು. ಶುಕ್ರವಾರ ಬಿಳಿ ಕುದುರೆಯ ಎಡಗಾಲಿನ ಲಾಳವನ್ನು ಮನೆಯ ಮುಖ್ಯದ್ವಾರಕ್ಕೆ ಗೋಧೂಳಿ ಲಗ್ನ ಅಂದರೆ ಸಾಯಂಕಾಲದಲ್ಲಿ ಮುಖ್ಯದ್ವಾರಕ್ಕೆ ಬಡಿಯುವುದರಿಂದ ಹಣಕಾಸು ಸಮಸ್ಯೆ ನಿವಾರಣೆಯಾಗುವುದು. ಸಾಲಗಾರರ ಕಾಟ ತಪ್ಪುವುದು. ಶ್ರೀ ಲಕ್ಷ್ಮಿಯು ಸ್ಥಿರವಾಗಿ ಆ ಮನೆಯಲ್ಲಿ ನಿಲ್ಲುವಳು. ಶನಿವಾರ ಕಪ್ಪು ಕುದುರೆಯ ಎಡಕಾಲಿನ ಲಾಳವನ್ನು ಸಾಯಂಕಾಲ ಮುಖ್ಯ ದ್ವಾರಕ್ಕೆ ಬಡಿಯುವುದರಿಂದ ಕೋರ್ಟು ಕಚೇರಿಯಲ್ಲಿ ವ್ಯಾಜ್ಯ ಕೇಸುಗಳಲ್ಲಿ ಜಯವಾಗುವುದು. ಸಾಡೆ ಸಾತಿಯ ಕಷ್ಟಗಳು ಕೂಡ ನಿವಾರಣೆಯಾಗುವುದು. ಯಾವುದೇ ಕಾರಣಕ್ಕೂ ಕುದುರೆಯ ಲಾಳವನ್ನು ಮಂಗಳವಾರ ಮನೆಯ ಮುಖ್ಯದ್ವಾರಕ್ಕೆ ಬಡಿಯುವುದು ಶುಭ ತರುವುದಿಲ್ಲ. ಯಾವುದೇ ಕುದುರೆಯ ಲಾಳವನ್ನು ಬಿಟ್ಟಿಯಾಗಿ ತರಬಾರದು. ರಸ್ತೆಯಲ್ಲಿ ಕುದುರೆಯ ಲಾಳ ಸಿಕ್ಕಿದರೆ ಅದು ಸರ್ವಶ್ರೇಷ್ಠವಾಗಿರುತ್ತದೆ. ನಿಮ್ಮ ಸಮಸ್ಯೆ ನಿವಾರಣೆಗೆ ವಾರಗಳನ್ನು ನೋಡಿ ಮುಖ್ಯದ್ವಾರಕ್ಕೆ ಹೊಡೆಯುವುದು. ಕುದುರೆಯ ಲಾಳವನ್ನು ತಂದು ನೀರಿನಲ್ಲಿ ತೊಳೆದು ಹಸುವಿನ ಗಂಧಲವನ್ನು ಪ್ರೋಕ್ಷಿಸಿ ಹಾಲಿನಿಂದ ಅಭಿಷೇಕ ಮಾಡಿ ನೀರಿನಿಂದ ತೊಳೆದು ವಿಭೂತಿ, ಅರಿಶಿನ, ಗಂಧ, ಕುಂಕುಮ ಧರಿಸಿ ಹೂವನ್ನು ಹಾಕಿ ಉರುಳಿಯನ್ನು ನೈವೇದ್ಯ ಮಾಡಿ ನಂತರ ಮುಖ್ಯದ್ವಾರಕ್ಕೆ ಕಟ್ಟುವುದು. ಕುಲದೇವರ ಹೆಸರನ್ನು ಹೇಳಿ ಬಡಿಯುವುದರಿಂದ ಇನ್ನೂ ಯಶಸ್ಸು, ಶ್ರೇಯಸ್ಕರನ್ ಶುಭ ನೀಡುವುದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.